ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಖುಷಿಯಾಗಿದ್ದೇನೆ. ಇವತ್ತಿನ ದಿನ ನನಗೆ ಶುರುವಾದದ್ದು ಒಲೆ ಹಚ್ಚುವ ಮೂಲಕ ಆಯಿತಾ. ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ ಈ ವಿಷಯವನ್ನು ಅಂತ ಹೇಳಿದ್ರೆ, ಹೆಣ್ಣು ಎಷ್ಟು ಬದಲಾಗ್ತಾಳೆ ಅಂತ ಹೇಳುವ ಉದ್ದೇಶಕ್ಕೆ. ನನಗೆ ಮದುವೆ ಮುಂಚೆ ಖಂಡಿತ ಒಲೆ ಹಚ್ಚಿ ಗೊತ್ತೇ ಇರಲಿಲ್ಲ ಆಯಿತಾ. ನಾನು ಒಲೆ ಬುಡಕ್ಕೆ ಹೋಗ್ತಿದ್ದದ್ದೇ ಏನಾದರೂ ಕಸ ಹಾಕಲಿಕ್ಕೆ ಅಂಥದ್ದೇನಾದರೂ ಇದ್ದರೆ, ಉರಿಸುವಂಥದ್ದೇನಾದರೂ ಹಾಕಲಿಕ್ಕಿದ್ರೆ ಆಗಷ್ಟೇ ನಾನು ಹೋಗ್ತಿದ್ದೆ. ಬಿಟ್ಟರೆ ನನಗೆ ಒಲೆ ಹಚ್ಚಿ ಸುತಾರಾಮ್ ಗೊತ್ತಿರಲಿಲ್ಲ. ಮದುವೆ ಆಗಿ ಬಂದ ನಂತರ ನಮ್ಮಲ್ಲಿ ಬಿಸಿನೀರು ಕಾಯಿಸ್ತಿದ್ದದ್ದೇ ಒಲೆ ಉರಿಸಿ. ನನ್ನ ತಾಯಿ ಮನೆಯಲ್ಲಿ ಆದರೆ ಗೀಸರ್ ಇತ್ತು, ಇಲ್ಲಿ ಆ ಥರ ಎಲ್ಲ ಹಂಡೆ ಸ್ನಾನ ಇಲ್ಲಿ ಕಲ್ತುಕೊಂಡೆ, ಬೇಗ ಕಲ್ತುಕೊಂಡೆ ಆಯಿತಾ. ಫಸ್ಟಿಗೆ ಏನಂತ ಹೇಳಿದರೆ ನನಗೆ ಒಲೆ ಉರಿಸ್ಲಿಕ್ಕೆ ಒಂದು ಹತ್ತು ನಿಮಿಷ ಎಲ್ಲ ಬೇಕಾಗ್ತಿತ್ತು. ಆದರೆ ಮತ್ತೆ ಹಾಗಲ್ಲ, ಈಗ ಐದು ನಿಮಿಷದಲ್ಲಿ ನನಗೆ ಒಲೆ ಉರಿಸಿ ಆಗ್ತದೆ ಆಯಿತಾ. ಹಾಗಾಗಿ ಹೆಮ್ಮೆಯಿಂದ ನಾನು ಹೇಳಿಕೊಳ್ಳಬಲ್ಲೆ, ನನಗೆ ಈಗ ಒಲೆ ಉರಿಸ್ಲಿಕ್ಕೆ ಬರ್ತದೆ ಅಂತ. ಇದು ಹಚ್ಚಿದ್ರೆ ಜೀವನವಾ ಒಂದು ಹೆಣ್ಣಿಗೆ ಅಂತ ಕೇಳಿದ್ರೆ ಹಾಗೇನಲ್ಲ, ಒಂದು ಹೆಣ್ಣಾದವಳಿಗೆ ಎಲ್ಲ ಕೆಲಸನೂ ಗೊತ್ತಿರಬೇಕಾಗುತ್ತೆ ಜೀವನವನ್ನು ಮುಂದುವರಿಸ್ತಾ ಹೋಗಲಿಕ್ಕೆ. ಯಾಕಂತ ಹೇಳಿದರೆ ಅವಳು ಎಲ್ಲ ಫೀಲ್ಡಲ್ಲೂ ಕೆಲಸ ಮಾಡುವ ಕಾರಣ ಅವಳೊಂಥರ ಎಕ್ಸ್ಪರ್ಟ್ ಅಂತ ಲೆಕ್ಕ. ಈ ವಿಷಯವನ್ನು ಹಂಚಿಕೊಳ್ಬೇಕು ಅಂತ ಅನ್ನಿಸಿತು, ಹಾಗಾಗಿ ಹಂಚಿಕೊಳ್ತಾ ಇದ್ದೇನೆ.
ಒಲೆ ಉರಿಸಿದ್ದ ನೋಡಿದ್ರಲ್ಲ, ದೇವರಿಗೆ ಶಂಖ ಊದಿ ಎಲ್ಲ ಆಯಿತು, ದೇವರಿಗೆಲ್ಲ ಶಂಖ ಊದಿ ಆಯಿತು. ಇನ್ನು ಮಕ್ಕಳು ಏಳುವ ಮುಂಚೆ ಬೇಗ ಬೇಗ ಕೆಲಸ ಸಾಗಬೇಕು ಬೆಳಗ್ಗಿದು, ಇಲ್ಲದಿದ್ದರೆ ಕಷ್ಟ ಆಗ್ತದೆ. ಇವತ್ತಿನ ದಿನ ಏಪ್ರಿಲ್ ಇಪ್ಪತ್ನಾಲ್ಕು ಏನಪ್ಪ ಸ್ಪೆಷಲ್ ಅಂತ ಕೇಳಿದ್ರೆ ನನ್ನ ಗಂಡನ ಜನ್ಮದಿನ ಆಯ್ತಾ. ಇವತ್ತು ನನ್ನ ಗಂಡನ ಹುಟ್ಟಿದ ಹಬ್ಬ. ನಾವು ನಾನು ನನ್ನ ಮಗ, ನನ್ನ ಗಂಡ, ನಾವೆಲ್ಲ ಏಪ್ರಿಲ್ ಬಾರ್ನ್ ಮನುಷ್ಯರು. ಬೆಳಗಿನ ಕೆಲಸ ಎಲ್ಲ ಆಗಿ ನಮಗೆಲ್ಲ ತಿಂಡಿ ತಿಂದಾಯಿತು. ಇಲ್ಲಿ ಕಾಣ್ತಾ ಇದ್ದಾನ ನನ್ನ ಮಗರಾಯ. ಅವನು ಇವತ್ತು ಸ್ವಲ್ಪ ಲೇಟ್ ಇದ್ದದ್ದು, ಇಲ್ಲದ್ರೆ ಎಂಟು ಗಂಟೆಗೆ ಏಳುವನು ಆಯಿತಾ. ಹಾಗೆ ಅವನಿಗೆ ಬಿಸಿ ಬಿಸಿ ದೋಸೆ ಎರೆದು ಕೊಡುವ ಅಂತ ನಾನು ಅವನಿಗೆ ಎರೆದಿರ್ಲಿಲ್ಲ. ನೋಡಿ, ನಾನು ನನ್ನ ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ದೆ ಮಸಾಲೆ ದೋಸೆ ಕ್ರಿಸ್ಪಿ ಬರಲಿಕ್ಕೆ ಏನು ಮಾಡಬೇಕು ಅಂತ. ನೋಡಿದವರಿದ್ದರೆ ಆ ಬ್ಲಾಗ್ ಹೋಗಿ ನೋಡಿ. ಪುಟ್ಟಕಾಲಿ ಬಾಗಿಲು ಹಾಕ್ತಿದ್ದಾಳೆ. ಎಂತ ಮಾಡೋದು ಹೇಳಿ, ಎಂತ ಮಾಡಲಿಕ್ಕಾಗೋದಿಲ್ಲ. ಸೊ ಯಾವ ಥರ ಕ್ರಿಸ್ಪಿ ಬಂದಿದೆ ಅಂತ ನಾನೊಂದು ಎರೆದು ತೋರಿಸ್ತೇನೆ. ಅವನಿಗೆ ಎರೆದು ಕೊಡುವಾಗ ತೋರಿಸ್ತೇನೆ. ಅವಳು ಬಾಗಿಲು ಹಾಕಿದ್ದು ಇವನಿಗೆ ಸೆಕೆ ಆಗ್ತದಂತೆ. ನೋಡಿ ಎಷ್ಟು ಚಂದ ಗರಿ ಗರಿಯಾಗಿ ಬಂದಿದೆ ಅಂತ.
ಪುಟ್ಟಕ್ಕೋ. ಹ್ಮ್ ಅದ ಅದ ನೋಡಿ ಕೈ ಹಾಕಿತ್ತದ ತಂಗೆ. ತಂಗೆಗೆ ತಿನ್ನ ಇದನ್ನೇ, ಹಾಂ ತಂಗೆ ತಿಂದ ಇದನ್ನೇ, ತಂಗಿಗೆ ತಿಂದಾದ್ರೆ ಎಂತ ಅಣ್ಣನ ಪ್ಲೇಟಿಂದ ಬೇಕಾಗ್ತದೆ ಅವಳಿಗೆ. ನೋಡಿ ಎಷ್ಟು ಚಂದ ಕ್ರಿಸ್ಪಿಯಾಗಿ ಬಂದಿದೆ ಅಂತ ಗೊತ್ತಾಗ್ತದೆ ಸೌಂಡ್ ಪರ್ಫೆಕ್ಟ್ ಹೋಟ್ ಹಾಂ ಸೌಂಡ್ ನೋಡಿ ಕರ ಕರ ಅಂತ ಹೋಟ್ಲಲ್ಲಿರುವ ಥರನೇ ಬಂದಿದೆ.
ಸೌಂಡ್.
ಅದಕ್ಕೆ ಕೂಡಲಿಕ್ಕೆ ನಿನ್ನೆ ಮಾಡಿದ ಬಟಾಟೆ ಬಾಜಿ ನಾನು ಮಾಡಿ ಹೇಳಿದ್ದೆಲ್ಲ ಅದು. ಈಗ ಭಾರ್ಗವನೇ ತಿಂಬದು, ಅವ್ನು ತುಂಡು ಮಾಡಿದ್ದಕ್ಕೊಂದು ತಿನ್ಸುತ್ತಾ ಇಪ್ಪದೀಗ ಆಗದಾ? ಅವ್ನು ಕಾಯ್ತಿದ್ದಾನೆ ಯಾವಾಗ ಬಾಯಿಗೆ ಬೀಳ್ತದೆ ಅಂತ. ಹೆಂಗೈತ್ ಮಗ? ಸೂಪರ್ ಆಯ್ತಾ? ತುಂಡು ಮಾಡಿ ಕೊಡಕ್ಕ? ಹ್ಞೂ ತಿಂತಲ್ಲ ಮತ್ತೆ ನೀನೆ? ಲೈಕ್ ಆಯ್ತಲ್ಲ ಮಗ? ಹೆಂಗ ಬಿಂದು? ಹೋಟ್ಲಿನ ಹಂಗೆ ಬಂದ? ಅವನು ಹೋಟ್ಲಿಗೆ ಹೋದರೆ ಮಸಾಲೆ ದೋಸೆ ತಿನ್ನೋದಾಯ್ತಾ? ಸೊ ಅವನು ಹೇಳಿದಾನೆ ಅಂತ ಹೇಳಿದ್ರೆ ಸರಿಯಾಗಿರ್ತದೆ ಬಿಡಿ, ನೆಮ್ಮದಿ ಆಯ್ತು ಈ ಜೀವಕ್ಕೆ. ಲೈಕ್ ಆಯ್ತಲ್ಲ ಮಗ? ಯಾವಾಗಲೂ ಹಿಂಗೆ ಮಾಡೋಣ ಹಿಂಗೆ? ಹಾಂ, ಯಾವಾಗಲೂ ಹೀಗೆ ಮಾಡಿದ್ರೆ ಓಡ್ಬೇಕಾದಿತ್ತು ಮಾರಾಯ. ನೋಡಿ ತಂಗಿ ತಿನ್ನಿಸುದು ಅಣ್ಣನಿಗೆ. ಆಹಾ ಹಾ, ಬಾಜಿ ಹಾಕಿ ತಿನ್ನಕತ್ ಮಗ. ಸರಿ ತಿನ್ನು ಬಗ್ಗಿ, ಅದಕ್ಕೆ ಎಡಿಗಪ್ಪದಷ್ಟಲ್ಲ. ನೋಡಿ ಎಷ್ಟು ಪ್ರೀತಿಲಿ ಕೊಡ್ತು ತಂಗೆ ಹೇಳಿ.
ಸಾಕು ಸಾಕಾಯ್ತಾ?
ಹ್ಞೂ
ಸಾಕು.
ಬಾಜಿದ್ದಕ್ಕೂ ಕಂಡು ಆ ಬಾಜಿ ಆಡ ನೋಡು, ಅದಕ್ಕೆ ಹೇಳುದ್ರಲ್ಲ ನಮಗೆ ಹೇಳ್ತದ. ಹ್ಞೂ ಹಿಡ್ಕೊ. ಹ್ಞೂ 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 ಅದ ಬಗ್ಗು ನೀನು ಇನ್ನೂ ಬಗ್ಗೆಕ್ಕು ಮಗ, ಅದಕ್ಕೆ ಗೊಂತಾವ್ತಿಲ್ಲ.
ಬಗ್ಗಿದ್ದೆ.
ಹಾಂ ಆ ಹಾ ಹಾ ಹಾ. ಆ ಚಿತ್ರಾನ್ನ ಮಾಡ್ತಾ ಇದ್ದೇನೆ ಆಯ್ತಾ. ಯಾಕಂತ ಹೇಳಿದ್ರೆ ಈ ಉದ್ದಿನ ದೋಸೆ ಎಲ್ಲ ಎರ್ದಿಟ್ರೆ ತಿನ್ಲಿಕ್ಕೆ ಆಗುದಿಲ್ಲ, ಒಣಗಿದ ಹಾಗೆ ಇರ್ತದೆ.
ಅಮ್ಮ ಒಂದರಿ ಮೆಣಸು, ಒಂದರಿ ಮೆಣಸು.
ಆ ಹಾ ಹಾ ನೋಡಿ ಏನು ನಮ್ಮ ಮಗ ಕೂರಿಲಿ ಕೂರು. ನಾನು ಸಾಂಬಾರಿಗೆ ಅಂತ ಒಂದು ಪ್ಲೇಟಲ್ಲಿ ಮೆಣಸು ತೆಗೆದಿಟ್ಟಿದ್ದೆ, ಅದನ್ನು ತಂದು ಅಮ್ಮ ನೀನು ತಿಂತೀಯಾ ಅಂತೆ ಒಮ್ಮೆ. ನೀನು ತಿಂದು ತೋರ್ಸು ಮಗ, ಹೆಂಗೆ ತಿಂಬದು ಹೇಳಿ, ನೀನು ತಿಂದು ತೋರ್ಸು.
ಹ್ಮ್.
ಅದಾಗುದಿಲ್ಲ, ಅಮ್ಮನಿಗೆ ಎಷ್ಟು ಚಂದ ತಂದು ಕೊಟ್ಟಿದ್ದಾನೆ ಕಳ್ಳ. ಏ ಖಾರ ಇದ್ದು
ತಿನ್ನು ಒಂದರಿ.
ಏನ ಬೇಡಪ್ಪ, ಏನೋ ಹೊಟ್ಟೆ ತುಂಬಿದ್ದು.
ಒಂದರಿ.
ನಾ ಮತ್ತೆ ತಿಂತ ಅಲ್ಲಿ ಮಾಡು. ಏನಿದ್ದಾನೆ ನೋಡಿ. ಹಾಗೆ ನಾವು ನಮ್ಮಲ್ಲಿ ನಿಲ್ಲು, ನೈವೇದ್ಯ ಉಂಟಾಯ್ತಾ ಯಾವತ್ತು.
ಕಟ್ ಮಾಡಿ.
ಸೊ ಹಾಗಾಗಿ ಚಿತ್ರಾನ್ನ ಮಾಡ್ತಿದ್ದೇನೆ ನಿನ್ನೆಯ ನೈವೇದ್ಯ ಅದನ್ನ. ಈ ಪುಟ್ಟಕ್ಕನೆ ನೈ ಒಳ್ಳೇದಿರ್ತದೆ, ಅದಕ್ಕೆ ಹಾಳು ಮಾಡ್ಲಿಕ್ಕೆ ಮನ್ಸು ಬರುದಿಲ್ಲ, ಗೊತ್ತುಂಟದಲ್ಲ ಎಲ್ಲರಿಗೆ ಸಹ. ಹಾಗಾಗಿ ಚಿತ್ರಾನ್ನ ಮಾಡ್ತಿದ್ದೇನೆ. ಆಗಲೇ ಹೇಳಿದಾಗೆ ಉದ್ದಿನ ದೋಸೆ ಎಲ್ಲ ಮಾಡಿದರೆ ಅದು ಒಣಗಿದ ಹಾಗೆ ಆಗ್ತದೆ, ತಿನ್ಲಿಕ್ಕಾಗುದಿಲ್ಲ. ನನ್ನ ಮಗಳಿಗಂತೂ ಆಗಾಗ ಏನಾದರೂ ಬೇಕಾಗ್ತದೆ, ಸಣ್ಣ ಅಲ್ಲ ಹಸಿವಾಗ್ತದೆ. ಸೊ ಚಿತ್ರಾನ್ನ ಮಾಡಿಟ್ರೆ ಅವಳಿಗೂ ಆಗ್ತದೆ, ಹಾಗೆಲ್ಲ ಆಗ್ತದೆ ಒಟ್ಟು. ಹಾಗಾಗಿ ಚಿತ್ರಾನ್ನ ಬೆರೆಸ್ತಾ ಇದ್ದೇನೆ, ಮಸಾಲೆ ಎಲ್ಲ ಮಾಡಿಟ್ಟು.
ಆ ಬೇನೆ
ಅದನ್ನು ನಿಮ್ಮಲ್ಲಿ ಹೇಳುವ ಅಂತ ಅನಿಸಿತ್ತು. ಹಾಗೆ ನಿಮ್ಮ ಮುಖ ನೋಡಲಿಲ್ಲ ಆಯ್ತಾ, ಯಾಕಂತ ಹೇಳಿದ್ರೆ ಚಿತ್ರಾನ್ನ ಬೆರೆಸ್ತಾ ಇದ್ದೇನೆ. ಅಲ್ಲಿ ನೋಡಿ ಫ್ರಿಜ್ಜಿನ ಬುಡದಲ್ಲಿ ಕೂತಿದ್ದಾನೆ. ನಿಮಗೊಂದು ವಿಷಯ ಹೇಳಬೇಕು, ನಿಲ್ಲಿ ಹೇಳ್ತೇನೆ. ಮೊದಲು ಈ ಚಿತ್ರಾನ್ನ ಬೆರೆಸಿ ಆಗಲಿ, ಚಿತ್ರಾನ್ನ ಕಲಸಿ ಆಗಲಿ ನಿಮಗೊಂದು ವಿಷಯ ಹೇಳ್ತೇನೆ ಅಂತ ಹೇಳಿದಲ್ಲ, ಎಂತ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಹಾ ತೆಗ್ದಾಯ್ತ ಎಂತ ಅಂತ ಹೇಳಿದ್ರೆ, ತಿಂಡಿ ತಿನ್ನುವಾಗ ರಪ್ಪ ಹೊಟ್ಟೆ ತುಂಬ್ತದೆ, ಊಟ ಮಾಡುವಾಗ ರಪ್ಪ ಹೊಟ್ಟೆ ತುಂಬ್ತದೆ, ಸಂಕಟ ಆದ ಸಂಕಟ ಆಗ್ತದೆ. ಇನ್ನೊಂದು ತುತ್ತಿರುವುದೆಲ್ಲ ತಿನ್ನು ಅಂತ ಹೇಳುವಾಗ ತಿಂದು ಐದು ನಿಮಿಷ ಆಗ್ಲಿಕ್ಕೆ ಶು ಗೊತ್ತಿಲ್ಲ, ಹಸಿವು ಶುರು ಆಗ್ತದೆ ನಮಗೆ ಜೋರು. ರಜೆಯಲ್ಲಿ ಅಂತೂ ಕೇಳುದು ಬೇಡ, ಹಸಿವಿನ ಹಬ್ಬ ಜೋರು ನಮ್ಮ ಮನೆಯಲ್ಲಿ. ಈಗ ನೋಡಿ ಅವನಿಗೆ ಹಸಿವಾಗ್ತಾ ಉಂಟಂತೆ. ಅದಕ್ಕೆ ಎಂತ ಬೇಕಾದ್ದು ಮಗ, ಎಂತ ಬೇಕಾದ್ದು? ಆ ತೋರಿಸುದಲ್ಲ, ಹೇಳು ಎಂತ ಬೇಕಾದ್ದು, ಹೇಳಿದ್ರೆ ಮಾತ್ರ. ಎಂತದ್ ಬೇಕಾದ್ದು ತೆಗೆದು ತೋರಿಸುದು ಬೇಡ. ನೋಡಿ ಇಲ್ಲಿ ಅದೆಲ್ಲ ಐಸ್ ಕ್ರೀಮ್ಗಳಂತ ನೆನೆಸ್ಬೇಡಿ ಆಯ್ತಾ. ಅದೆಲ್ಲ ಹಲಸಿನ ಸಾರಿ ಮಾವಿನ ಕಾಟುಮಾವಿನ ಹಣ್ಣು ಕಾಸಿಟ್ಟದ್ದು, ಬಾಳೆಹಣ್ಣನ್ನು ತೆಗೆದಿಟ್ಟದ್ದು, ಆಮೇಲೆ ಇದು ಬ್ಲೂ ಕಲರಿದ್ದು ಡಬ್ಬಿ ಮಾತ್ರ ಸ್ವಲ್ಪ ಐಸ್ ಕ್ರೀಮ್ ಇರುದಾಯ್ತಾ. ಇಲ್ಲೆಲ್ಲ ಚಾಕ್ಲೇಟ್ ಸೆಕ್ಷನ್ಗಳು. ಹಾಗೆ ಅದನ್ನೆಲ್ಲ ಕೊಡು ಅಂತ ನಾನು ಕೊಡುದಿಲ್ಲ ಆಯ್ತಾ, ಹೊತ್ತಾಗ್ತದೆ. ಹಾಗೆ ಹೀಗೆ ಈಗ ಇಲ್ಲ ಈಗ ಇಲ್ಲ ಈಗ ಇಲ್ಲ ಬಿತ್ತಾದ್ರೂ ಸಹ ಇಲ್ಲಿ ಕೆಳಗೆ ಅವಳು ಸಹ ಕಾಯ್ತಿದ್ದಾಳೆ. ಈಗ ಇಲ್ಲ ಹೋಪ ಕೊಡ್ತಾನೆ ಹೋಪ, ರಜೆ ಹೊತ್ತಾಗಲ್ಲ. ಅವನು ಬಂದ ಕೂಡಲೇ ಅವಳು ಸಹ ಆ ಅಂತೆಲ್ಲ ಹೇಳ್ತಾಳೆ. ಸಂಕಟ ಶುರು ಆಗ್ತದೆ ನಮಗೆ ಬೇಡ ಅಂತ ಹೇಳುವಾಗ. ನಾವು ಅಮ್ಮಂದಿರು ಕೇಳಬೇಕಲ್ಲ. ಮತ್ತೆ ಎಷ್ಟೊತ್ತಿಗೂ ಕೊಟ್ಟರೆ ಹೇಗಾಗ್ಬೋದು, ದಿನದಲ್ಲಿ ಒಂದು ತಪ್ಪಿದ್ರೆ ಎರಡು ಸಲ ಈ ರಜೆಯಲ್ಲಿ ಆಯ್ತಾ. ಹಾಗೆ ಎಷ್ಟೊತ್ತಿಗೂ ಕೊಟ್ಟರೆ ನಮ್ಮ ಕತೆ ಕೈಲಾಸ ಆಗ್ಬೋದು, ಸಂಕಟ ಆಗ್ತದೆ ನಮಗೆ, ಬೇಸರ ಆಗ್ತದೆ, ಆದರೂ ಕೊಡ್ಲಿಕ್ಕಿಲ್ಲ. ಹೇಗೆ ನೋಡಿ ಸಿಟ್ಟು ನಮಗೆ. ಇವಳಿಗೆ ಅಷ್ಟೆಲ್ಲ ಗೊತ್ತಾಗೋದಿಲ್ಲ. ಇವನು ಮಾಡುವಾಗ ಅಲ್ಪ ಸ್ವಲ್ಪ ಅಂದಾಜಾಗ್ಲಿಕ್ಕೆ ಶುರುವಾಗಿದೆ.
ಅವನಿಗೆ ಕೊಟ್ಟರೆ ಇವಳಿಗೆ ಸ್ವಲ್ಪ ಇಷ್ಟು ಮಾಡುವಷ್ಟು ಸಿಗ್ತದಲ್ಲ, ಅದು ಗೊತ್ತುಂಟು ಅವಳಿಗೆ. ಹಾಗೆಲ್ಲ ಕತೆಗಳು. ಜಾಸ್ತಿ ಕೊಡಬೇಡಿ ಅಂತೆಲ್ಲ ಹೇಳ್ತೀರಿ ನೀವು, ನಾವು ಜಾಸ್ತಿ ಕೊಡೋದಿಲ್ಲ ಆಯಿತಾ. ನಾವು ತರೋದಕ್ಕಿಂತ ಹೆಚ್ಚು ಸಿಕ್ಕಿದ್ದನ್ನೇ ತಿನ್ನೋದು ಅಂತಾಗಿದೆ. ಅವರು ಇವರು ತಂದದ್ದೆಲ್ಲ ಫ್ರಿಜ್ಜಲ್ಲಿರ್ತದೆ. ಅದರಲ್ಲಿ ನಾವು ತಂದದ್ದು ಭಾರಿ ಕಡಿಮೆ, ಲೆಕ್ಕ ಹಾಕಿದರೆ ಒಂದು ಎರಡು ಸಿಗಬಹುದು. ಅಜ್ಜಿ ಮನೆಯಿಂದ ತಂದದ್ದು, ಪುಟ್ಟತ್ತೆ ತಂದದ್ದು, ನೆಂಟರು ತಂದದ್ದು, ಹಾಗೆ ಇರೋದು ಅದರೊಳಗೆಲ್ಲ. ಈಗ ಸಂಕಟ, ನಾನು ಕೊಡಲಿಲ್ಲ ಅಲ್ಲ ಅಂತ ಇನ್ನೇನಾದರೂ ಮೈಂಡ್ ಬದಲಿಸಿ ಓಡಿಸೋದು ಅಷ್ಟೆ. ಅಂತೂ ಮಂಡೆಯನ್ನು ಬದಲಿಸಿ ಇಲ್ಲಿ ಹೊಯ್ಗೆಗೆ ಆಟಾಡಲಿಕ್ಕೆ ತಂದು ಬಿಟ್ಟೆ. ಬಿಸಿಲು ಹೊರಗೆಲ್ಲ, ಇಲ್ಲಿ ಒಳಗೆ ನಮ್ಮ ಮನೆ ಆಪೋಸಿಟ್ ಸಣ್ಣ ಕೊಟ್ಟಿಗೆಗೆ ಕಾಣ್ತದಲ್ಲ, ಕೊಟ್ಟಗೆ, ಅಲ್ಲಿ ಹೊಯ್ಗೆ ರಾಶಿ ಮಾಡಿ ಇಟ್ಟಿದ್ದಾರೆ ಮಾವ. ಅವತ್ತು ಅಂಗಳದಲ್ಲಿದ್ದದನ್ನು ಅದರಲ್ಲಿ ಆಡಲಿಕ್ಕೆ ಬಿಟ್ಟಿದ್ದಾನೆ ನೋಡಿ. ನೋಡಿಕೊಳ್ತಾನೆ ತಂಗಿಯನ್ನು. ಅಂತೂ ಅವಳು ಉಪದ್ರ ಜೋರಾದಾಗ ಒಮ್ಮೆ ಕಿರ್ಚಿ ಬಿಡ್ತಾನೆ, ಆಗ ಅಂದಾಜಾಗ್ತದೆ, ಆಗ ಓಡಿ ಬರೋದು. ಸ್ವಲ್ಪ ಕೆಲಸ ಆದರೂ ಆಗ್ತದೆ. ಈಗ ತಂಗಿ ಲೂಟಿ ಮಾಡಲಿದ್ದ ಅಂಬಗ ಚಾಕ್ಲೇಟ್ ಇಲ್ಲ, ಅಂಬ ಲೂಟಿ ಮಾಡಬೇಡ.
ಇತ್ತು ಬೇಕಾ?
ಹಾಂ ನೋಡಿಕೋ, ಅನ್ ಹೋತೆ. ಹಾಂ ಆಯಿತಾ. ಇಲ್ಲಿ ಎಂತ ಅಂತ ಹೇಳಿದರೆ ಜಮ್ಮು ನೇರಳೆ, ಆ ವೈಟ್ ಇದು ಉಂಟಲ್ಲ, ಸುಮಾರು ಬ್ಲಾಗಲ್ಲೆಲ್ಲ ಹೇಳಿದ್ದೇನೆ. ಅದು ಒಬ್ಬ ನನ್ನ ತಲೆ ಇಟ್ಟಿತ್ತು ಮಾರೆ. ಹಾಂ ಸುಮಾರು ಉಂಟಾಯ್ತಾ, ಆಸೆ ಆಗ್ತದೆ, ಆದರೆ ಎಂತ ಮಾಡುವ ಹಾಗಿಲ್ಲ. ಹುಳ ಅಂದರೆ ಹುಳ, ಕೆಂಪು ಕೆಂಪಾಗಿ ಹೋಗಿದೆ ಎಲ್ಲ ಹುಳ ಅದರೊಳಗೆ. ಮಳೆ ಸಹ ಬರ್ತದಲ್ಲ, ಹುಳ ಆಗಿದೆ. ಹಾಗಾಗಿ ಹುಡುಕಿ ಒಳ್ಳೆಯದು ಇದ್ದದ್ದನ್ನು ನೋಡಿ ತಿನ್ನುವ ಪರಿಸ್ಥಿತಿ ನೋಡಿ. ಎಲ್ಲ ಕೆಂಪು ಕೆಂಪಾದದ್ದು, ಅಷ್ಟು ಹುಳ ಇರ್ತದೆ ಆಮೇಲೆ ಒಳಗೆ. ಅದರ ಎಡೆಯಲ್ಲಿ ಉರಿಗಳು ಅಲ್ಲಿ ಇಲ್ಲೆಲ್ಲ ನಿಮಗೆ ಕಾಣ್ಬೋದು, ಸುಮಾರು ಉಂಟು. ಎಂಥ ಪ್ರಯೋಜನಕ್ಕಿಲ್ಲ, ಅಷ್ಟು ಹುಳ ಉಂಟು. ನನ್ನ ಗಂಡನಿಗೆ ಅವರ birthdayಗೆ ಗಿಫ್ಟ್ ಕೊಡಿಸುವ ಅಂತ ಹೇಳಿ ಮುಳಿಯಕ್ಕೆ ಬಂದಿದ್ದೇನೆ. ನನ್ನ ಸ್ವಂತ ಹಣ, ನಾನು ದುಡಿದ ಹಣದಲ್ಲಿ ಅವರಿಗೆ ಗಿಫ್ಟ್ ಕೊಡಿಸಿದ್ದಾಯ್ತಾ. ಸೊ ಇವರ ಬರ್ತ್ಡೇ ಆಯ್ತಲ್ಲ, ನಾನು ಏನೋ ಒಂದು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂದ್ಕೊಂಡಿದ್ದೆ ಹಾಗೆ ಅದನ್ನು ಕೊಟ್ಟೆ. ನನ್ನ earningsನಿಂದಲೇ ಕೊಟ್ಟದ್ದು ನನಗೆ ತುಂಬ ಸಮಾಧಾನ. ಯಾಕಂತ ಹೇಳಿದ್ರೆ ಅದು ಅವರು ಕೊಟ್ಟದನ್ನು ಸೇವ್ ಮಾಡಿ ಅವರಿಗೆ ವಾಪಸ್ ಕೊಡೋದು ಅಷ್ಟು ನನಗೆ ಫೀಲ್ ಗುಡ್ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಈ ಸಲ ನಾನೇ ಅರ್ನಿಂಗ್ಸ್ ಮಾಡಿದ್ರಲ್ಲಿ ಅವರಿಗೆ ಒಂದು ಗಿಫ್ಟ್ ಕೊಟ್ಟಿದ್ದೇನೆ ಅಂತ ತೋರಿಸಿ.
ಈ ಈ ದಿವಸ ನನಗೆ ಒಂದು ಬೆಳ್ಳಿಯ ಕಡವನ್ನು ಇವರು ಬರ್ತ್ಡೇಗೆ ಒಂದು ಗಿಫ್ಟಾಗಿ ಕೊಟ್ಟಿದ್ದಾರೆ. ಹಾಗೆ ಭಾರಿ ಚಂದ ಉಂಟು, ಭಾರಿ ಪ್ರೀತಿಯಿಂದ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಇನ್ನು ದಿವಸ ಈ ಬೆಳ್ಳಿಯ ಕಡವನ್ನು ಹಾಕ್ತೇನೆ.
ಹಾಕಿ. ಈಗ ನಿನ್ನೆ ನಾನು ಬಿರಿಯಾನಿ ಮಾಡಿ ಕೊಟ್ಟಿದ್ದೇನೆ, ಮತ್ತು ಬೆಳಿಗ್ಗೆ ಮಸಾಲೆ ದೋಸೆ ಮಾಡಿ ಕೊಟ್ಟಿದ್ದೇನೆ.
ಬಿರಿಯಾನಿ,
ಹೇಗಾಗಿದೆ?
ಮಸಾಲೆ ದೋಸೆ ಭಾರಿ ಸೂಪರಾಗಿದೆ. ಹಾಗೆ ಬಿರಿಯಾನಿ ಕೂಡ ಸಂಜೆ ಮಾಡಿದರು, ಅದು ಕೂಡ ಭಾರಿ ಚೆಂದಾಗಿ ಭಾರಿ ಖುಷಿಯಾಗಿದೆ ತಿನ್ನಲಿಕ್ಕೆ.
ಹ್ಞೂ
ಹಾಗೆ ಗಮ್ಮತ್ತು ಅದೆಲ್ಲ ಮತ್ತೆ ಯಾವಾಗಲೂ ಮಾಡ್ತಾ ಇರ್ತಾರೆ, ಅವರಿಗೆ ತಿನ್ಬೇಕಂತ ಹೇಳುವಾಗ ಮಾಡೋದು.
ನನಗೆ ತಿನ್ಬೇಕಂತ ಮಾಡಿದಲ್ಲ, ನಾನು ಅವ್ರಲ್ಲಿ ಹೇಳಿದೆ ನಿಮ್ಮ ಬರ್ತ್ಡೇಗೆ ಬಿರಿಯಾನಿ ಮಾಡ್ತೇನೆ ಅಂತ, ಹಾಗೆ ಮಾಡಿದ್ದು. ಆಹಾ, ಅಲ್ಲಿ ಸಹ ಒಂದು ಬತ್ತಿ ಇಟ್ಟು ನಂಗೆ ಗಂಡನಿಗೆ ಬರ್ತಡೆಗೆ ಪ್ರೀತಿಯಲ್ಲಿ ಮಾಡಿ ಕೊಟ್ಟದ್ದು ತಿಂದಿದ್ದೀರಲ್ಲ, ಆ ಖುಷಿ ಆಯ್ತು. ಈಗ ಅವರಿಗೆ ಆಫೀಸ್ಗೆ ಹೊರಡಲಿಕ್ಕೆ ಹೊತ್ತಾಗಿದೆ, ಹಾಗೆ ಪರದಾಡ್ತಿದ್ದಾರೆ.
ಒಳ್ಳೆದಾಗಿದೆ ಒಳ್ಳೆದಾಗಿದೆ.
ಆ್ಯಕ್ಚುಲಿ ಇದನ್ನು ನಾನು ನಿನ್ನೆ ಮಾಡಬೇಕಿತ್ತು, ನಿನ್ನೆ ನನಗೆ ತುಂಬ ತಲೆನೋವು ಆಗ್ತಾಯಿತ್ತು, ಹಾಗೆ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಈಗ ಬೆಳಿಗ್ಗೆ ಅವರನ್ನು ಆಫೀಸ್ಗೆ ಹೋಗೋರನ್ನು ನಿಲ್ಲಿಸಿ ಈ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಸರಿ, ಇನ್ನು ಆಫೀಸಿಗೆ ಹೋಗಿ.
ಆಯಿತು,
ಸಮಯ ಕೊಟ್ಟದ್ದಕ್ಕಾಗಿ ಧನ್ಯವಾದ.
ಬಾಮ್ಮ.
ಹಾಕಿಕೊಂಡು ಸ್ಟೈಲ್ ಮಾಡ್ಕೊಂಡು ಹೋಗ್ತಿದ್ದಾರೆ ಇವತ್ತು. ಟಾಟಾ. ಶೀತ ಆದ ಕಾರಣ ಎಂತೂಸಿಯಾಸಮೇ ಇಲ್ಲ ಅಂತ ಆಗ್ತಾ ಉಂಟು, ಸ್ವಲ್ಪ ತಲೆನೋವು ಬೇರೆ ಇರಲಿ. ನಮ್ಮವರಿಗೆ ನಾವೇ ದುಡ್ದದ್ರಲ್ಲಿ ಏನಾದರೂ ಕೊಡೋದು ಸಂತೋಷ ಅಲ್ವಾ? ಸೊ ನಾನೇನು ಅಂದ್ಕೊಂಡಿದ್ದೆ ಅದನ್ನು ಮಾಡಿ ಮುಗಿಸಿದೆ. ಅದಕ್ಕಿಂತ ಹೆಚ್ಚಿನ ಅವರಿಗೆಷ್ಟು ಗಿಫ್ಟ್ ಸಿಕ್ಕಿ ಖುಷಿ ಉಂಟು ಗೊತ್ತಿಲ್ಲ, ಬಟ್ ನನಗೆ ಕೊಡಿಸಿದ ತೃಪ್ತಿ ಅಂತೂ ಖಂಡಿತ ಉಂಟಾಯ್ತಾ. ಸೊ ಇದಾಗಿತ್ತು ನನ್ನ ಒಂದು ಇವತ್ತಿನ ವ್ಲಾಗ್. ಏಪ್ರಿಲ್ ಇಪ್ಪತ್ತ್ನಾಲ್ಕು ಅವರ ಬರ್ತಡೇ ಆಯಿತಾ. ಸೊ ನಾವು ಮೂರು ಜನರದ್ದು ಆಗಲೇ ಹೇಳಿದ ಹಾಗೆ ಏಪ್ರಿಲ್ ಬಾರ್ನ್ ಮನುಷ್ಯರು ಆಯಿತಾ. ಹಾಗಾಗಿ ಈ ನಮಗದೊಂದು ಖುಷಿ ಇರಲಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.